ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. ನೀವು ಹೆಚ್ಚು ಹೆಚ್ಚು ಲೈಕ್ ಮಾಡಿದ ಹಾಗೆ ನಮಗೆ ಹೆಚ್ಚು ಪ್ರೋತ್ಸಾಹ ಸಿಗುತ್ತೆ ನಿಮಗೆ ಇನ್ಫಾರ್ಮೇಶನ್ ಕೊಡೋದಕ್ಕೆ.
ಈ ದಿನ ನಾವು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಕರ್ನಾಟಕ ರಾಜ್ಯ ಸರ್ಕಾರವು ಜಾರಿಗೆ ತಂದಿರುವಂತಹ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಯ ಬಗ್ಗೆ ತಿಳಿದುಕೊಳ್ಳೋಣ. ಈ ಬಗ್ಗೆ ಸರ್ಕಾರದಿಂದ ಹೊರಟಿರುವಂತಹ ಸುತ್ತೋಲೆಯನ್ನು ತಮ್ಮ ಮುಂದೆ ಸ್ಕ್ರೀನ್ನಲ್ಲಿ ನೋಡಬಹುದಾಗಿರುತ್ತದೆ. ಕರ್ನಾಟಕ ಸರ್ಕಾರ ಸಂಖ್ಯೆ ಸಿ ಆ ಸು ಇ ಹದಿನಾರು ಎಸ್ ಎಂ ಆರ್ ಎರಡು ಸಾವಿರದ ಇಪ್ಪತ್ತು, ಕರ್ನಾಟಕ ಸರ್ಕಾರದ ಸಚಿವಾಲಯ, ವಿಧಾನಸೌಧ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೀಧಿ, ಬೆಂಗಳೂರು, ದಿನಾಂಕ ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಸುತ್ತೋಲೆ. ವಿಷಯ: ರಾಜ್ಯ ಸರ್ಕಾರಿ ನೌಕರರು ಹಾಗೂ ಅವರ ಕುಟುಂಬದ ಅವಲಂಬಿತ ಸದಸ್ಯರಿಗೆ ಕರ್ನಾಟಕ ಆರೋಗ್ಯ ಸಂಜೀವಿನಿ K A S S ಯೋಜನೆಯ ಮೂಲಕ ನಗದು ರಹಿತ ಆರೋಗ್ಯ ಸೇವೆಗಳನ್ನು ಒದಗಿಸುವ ಬಗ್ಗೆ ಹಾಗೂ ಈ ಯೋಜನೆಯಡಿ ಸರ್ಕಾರಿ ನೌಕರರ ನೋಂದಾವಣಿ ಮತ್ತು ಆಯ್ಕೆ ಕುರಿತ ಸೂಚನೆಗಳು. ಉಲ್ಲೇಖ. ಇದಕ್ಕೆ ಸಂಬಂಧಪಟ್ಟಂತೆ ನಾಲ್ಕು ಉಲ್ಲೇಖಗಳಿವೆ. ರಾಜ್ಯ ಆಯವ್ಯಯದಲ್ಲಿ ಘೋಷಿಸಿದಂತೆ ರಾಜ್ಯ ಸರ್ಕಾರವು ರಾಜ್ಯ ಸರ್ಕಾರಿ ನೌಕರರಿಗೆ ಹಾಗೂ ಅವರ ಕುಟುಂಬದ ಅವಲಂಬಿತ ಸದಸ್ಯರಿಗೆ ಕರ್ನಾಟಕ ಆರೋಗ್ಯ ಸಂಜೀವಿನಿ K A S S ಯೋಜನೆಯ ಮೂಲಕ ನಗದು ರಹಿತ ಆರೋಗ್ಯ ಸೇವೆಗಳನ್ನು ಒದಗಿಸುವ ವಿನೂತನ ಯೋಜನೆಯನ್ನು ರೂಪಿಸಿದ್ದು, ಈ ಯೋಜನೆಯು ಶೀಘ್ರದಲ್ಲಿ ಅನುಷ್ಠಾನಗೊಳ್ಳಲಿದೆ. ಈ ಯೋಜನೆಯನ್ನು ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ ಮೂಲಕ ಅನುಷ್ಠಾನಗೊಳಿಸಲಾಗುತ್ತಿದೆ. ಈ ಯೋಜನೆಯ ಕಾರ್ಯನೀತಿ ಸೂಚನೆಗಳನ್ನು ಸರ್ಕಾರದ ಆದೇಶ ಸಂಖ್ಯೆ ಸಿ ಆ ಸು ಇ ಹದಿನಾರು ಎಸ್ ಎಂ ಆರ್ ಎರಡು ಸಾವಿರದ ಇಪ್ಪತ್ತು ರ ದಿನಾಂಕ ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತೊಂದು, ಐದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೆರಡು, ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರು ಹಾಗೂ ದಿನಾಂಕ ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದುಗಳಲ್ಲಿ ನೀಡಲಾಗಿದೆ. K A S S ಯೋಜನೆಯು ರಾಜ್ಯ ಸರ್ಕಾರದ ನೌಕರರಿಗೆ ಐಚ್ಛಿಕವಾಗಿದ್ದು, ಯೋಜನೆಯಡಿ ಸರ್ಕಾರಿ ನೌಕರರು ವೈದ್ಯಕೀಯ ಸೌಲಭ್ಯ ಪಡೆಯಲು ಅಥವಾ ಹೊರಗುಳಿಯಲು ಆಪ್ಟ್ ಇನ್ ಆಪ್ಟ್ ಔಟ್ ಆಯ್ಕೆ ಇಚ್ಛೆ ವ್ಯಕ್ತಪಡಿಸುವ ಕುರಿತಂತೆ ಈ ಕೆಳಕಂಡ ಸೂಚನೆಗಳನ್ನು ಹೊರಡಿಸಲಾಗಿದೆ ಹಾಗೂ ಅನುಬಂಧಗಳನ್ನು ಲಗತ್ತಿಸಲಾಗಿದೆ.
ಇದು ಸರ್ಕಾರಿ ನೌಕರರ ಆಯ್ಕೆಗೆ ಈ ಸೌಲಭ್ಯವನ್ನು ಬಿಟ್ಟಿದ್ದು, ಅವರು ಇಷ್ಟಪಟ್ಟರೆ ಈ ಸೌಲಭ್ಯವನ್ನು ಪಡಿಬಹುದು, ಬೇಡ ಅಂತಂದರೆ ಬಿಟ್ಟುಕೊಡಬಹುದು. ಯಾವುದೇ ಕಡ್ಡಾಯ ಇಲ್ಲ ಅನ್ನೋದನ್ನು ಈ ಸುತ್ತೋಲೆಯಲ್ಲಿ ಸ್ಪಷ್ಟವಾಗಿ ತಿಳಿಸಿರ್ತಾರೆ. ಅದಕ್ಕೆ ಕೆಳಕಂಡಂತೆ ಕೆಲವು ಸೂಚನೆಗಳನ್ನು ಸಹ ತಿಳಿಸಿರ್ತಾರೆ. ಇದನ್ನು ನೋಡಿ ಅರ್ಥ ಮಾಡಿಕೊಂಡು ಆನಂತರ ಸೌಲಭ್ಯ ಪಡೆಯೋದು ಬೇಡವಂತ ನಿರ್ಧಾರ ಮಾಡಬಹುದು. ಯಾಕೆ ಅಂತಂದರೆ ಈ ಬಗ್ಗೆ ಈಗಾಗಲೇ ವಾಟ್ಸಪ್ಗಳಲ್ಲಿ ಹಾಗೂ ಸಾಮಾಜಿಕ ಜಾಲತಾಣಗಳಲ್ಲಿ ಅಪಪ್ರಚಾರವನ್ನು ಮಾಡ್ತಾ ಇರೋದ್ರಿಂದ ಮಾನ್ಯ ರಾಜ್ಯಾಧ್ಯಕ್ಷರು ಇದಕ್ಕೆ ಸಂಬಂಧಿಸಿದಂತೆ ಒಂದು ಸ್ಪಷ್ಟೀಕರಣವನ್ನು ಸಹ ನೀಡಿದ್ದಾರೆ. ಅದನ್ನು ಈ ಸಂಚಿಕೆಯ ಕೊನೆಯ ಭಾಗದಲ್ಲಿ ನೋಡೋಣ. ಈಗ ಹಂತ ಹಂತವಾಗಿ ಈ ಸೂಚನೆಗಳನ್ನ ತಿಳಿದುಕೊಳ್ಳೋಣ. ಒಂದನೆಯದು, ಈ ಯೋಜನೆಯಡಿ ಸರ್ಕಾರಿ ನೌಕರರು ಒಳಪಡುವ ಕಾರ್ಯವಿಧಾನದ ಬಗ್ಗೆ. ಈ ಯೋಜನೆಯು ಎಲ್ಲ ಅರ್ಹ ಸರ್ಕಾರಿ ನೌಕರರಿಗೆ ಅನ್ವಯವಾಗಲಿದ್ದು, ಯೋಜನೆಯ ಸೌಲಭ್ಯ ಪಡೆಯುವುದು ಐಚ್ಛಿಕವಾಗಿದ್ದು ಕಡ್ಡಾಯ ಆಗಿರುವುದಿಲ್ಲ. ಈ ಹಿನ್ನೆಲೆಯಲ್ಲಿ ಯಾವುದೇ ಸರ್ಕಾರಿ ನೌಕರರು ಈ ಯೋಜನೆಯ ಸದುಪಯೋಗ ಪಡೆಯಲು ಇಚ್ಛಿಸಿದಲ್ಲಿ ಮಾತ್ರ ತನ್ನ ಆಯ್ಕೆಯನ್ನು ಸೂಚಿಸಬಹುದಾಗಿದೆ. ಇಚ್ಛೆ ಇಲ್ಲದ ಪಕ್ಷದಲ್ಲಿಯೂ ಸಹ ನಿಗದಿತ ನಮೂನೆಯಲ್ಲಿ ತಿಳಿಸಬಹುದಾಗಿದೆ. ಬೇಕು ಅಂತಂದರೂ ಅಥವಾ ಬೇಡ ಅಂತ ಅನ್ನೋದಾದರೂ ಸಹ ನಿಗದಿತ ನಮೂನೆಯಲ್ಲಿ ನಾವು ನಮ್ಮ ಡಿ ಡಿ ಒರವರಿಗೆ ಮಾಹಿತಿಯನ್ನು ಕೊಡಬೇಕಾಗಿರುತ್ತೆ. ಎರಡನೇ ಸೂಚನೆ, ನೋಂದಾವಣಿಗೆ ಸಂಬಂಧಿಸಿದಂತೆ ಉಲ್ಲೇಖಿತ ದಿನಾಂಕ ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರ ಆದೇಶದ ಅನುಬಂಧಗಳಲ್ಲಿ ನೋಂದಾವಣಿ ಅರ್ಜಿ ನಮೂನೆಗಳನ್ನು, ವಿವಿಧ ಘೋಷಣಾ ಪತ್ರಗಳನ್ನು ಹಾಗೂ ನೋಂದಾವಣಿ ಕಾರ್ಯವಿಧಾನಗಳನ್ನು ನಿರ್ದಿಷ್ಟಪಡಿಸಲಾಗಿದೆ. ಅವುಗಳನ್ನು ಎಲ್ಲ ಸರ್ಕಾರಿ ನೌಕರರು ಹಾಗೂ ಡಿ ಡಿ ಒಗಳು ತಪ್ಪದೇ ಅನುಸರಿಸತಕ್ಕದ್ದು. ಎಚ್ ಆರ್ ಎಮ್ ಎಸ್ನಲ್ಲಿ ಡಿ ಡಿ ಒಗಳು ಅರ್ಜಿಗಳನ್ನು ಅಪ್ಲೋಡ್ ಮಾಡಲು ಕ್ರಮವಹಿಸುವುದು. ಮೂರು, ಯೋಜನೆಯಲ್ಲಿ ಸರ್ಕಾರಿ ನೌಕರರನ್ನು ನೋಂದಾಯಿಸುವ ಬಗ್ಗೆ ಎಚ್ ಆರ್ ಎಮ್ ಎಸ್ ನಿರ್ದೇಶನಾಲಯವೂ ಸಹ ದಿನಾಂಕ ಮೂವತ್ತು ಐದು ಎರಡು ಸಾವಿರದ ಇಪ್ಪತ್ತ್ಮೂರು ಹಾಗೂ ಐದು ಆರು ಎರಡು ಸಾವಿರದ ಇಪ್ಪತ್ತ್ಮೂರರಂದು ವಿವರವಾದ ಮಾರ್ಗಸೂಚಿಗಳನ್ನು ಹಾಗೂ K A S S D D O ಬಳಕೆದಾರರ ಕೈಪಿಡಿ, ವೆಬ್ ಅಪ್ಲಿಕೇಶನ್ ಮುಂತಾದ ವಿವರಗಳನ್ನು ನೀಡಿರುತ್ತದೆ. ಈ ಸೂಚನೆಗಳನ್ನು ಎಲ್ಲ ಇಲಾಖೆಗಳ ಡಿ ಡಿ ಒಗಳು ತಪ್ಪದೇ ಅನುಸರಿಸುವುದು ಹಾಗೂ ನೌಕರರ ನೋಂದಾವಣಿಯನ್ನು ಚುರುಕುಗೊಳಿಸುವುದು.
ನಾಲ್ಕು. ಸರ್ಕಾರಿ ನೌಕರ ಯೋಜನೆಗೆ ಒಳಪಡಲು ಆಯ್ಕೆಯನ್ನು ವ್ಯಕ್ತಪಡಿಸಲು ಉದ್ದೇಶಿಸಿದ್ದಲ್ಲಿ ದಿನಾಂಕ ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ಈ ಸಂಬಂಧ ಅನುಬಂಧ ಎರಡರ ನಮೂನೆ ಒಂದರಲ್ಲಿ ಘೋಷಣೆಯನ್ನು ತನ್ನ ಮೇಲಧಿಕಾರಿ ಮೂಲಕ ಡಿ ಡಿ ಒಗಳಿಗೆ ಸಲ್ಲಿಸತಕ್ಕದ್ದು. ಇಂತಹ ಘೋಷಣೆಯನ್ನು ಸಲ್ಲಿಸುವ ನೌಕರರಿಂದ ಯೋಜನೆಯ ವಂತಿಕೆಯನ್ನು ಮೇ ಎರಡು ಸಾವಿರದ ಇಪ್ಪತ್ತೈದರ ಮಾಹೆಯಿಂದ ಸ್ವಯಂಚಾಲಿತವಾಗಿ ಎಚ್ ಆರ್ ಎಂ ಎಸ್ನಲ್ಲಿ ಕಟಾಯಿಸಲಾಗುವುದು. ಐದು. ನೌಕರರು ಈ ಯೋಜನೆಗೆ ಒಳಪಡದೇ ಇರಲು ಇಚ್ಛಿಸಿದಲ್ಲಿ ದಿನಾಂಕ ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ಈ ಸಂಬಂಧ ಅನುಬಂಧ ಎರಡರ ನಮೂನೆ ಎರಡರಲ್ಲಿ ಘೋಷಣೆಯನ್ನು ತನ್ನ ಮೇಲಧಿಕಾರಿ ಮೂಲಕ ಡಿ ಡಿ ಒಗಳಿಗೆ ಸಲ್ಲಿಸತಕ್ಕದ್ದು. ತಪ್ಪಿದಲ್ಲಿ ಇಂತಹ ನೌಕರರು ಯೋಜನೆಗೆ ಒಳಪಡಲು ಇಚ್ಛಿಸಿದ್ದಾರೆಂದು ಪರಿಗಣಿಸಿ ಅವರ ಮೇ ಎರಡು ಸಾವಿರದ ಇಪ್ಪತ್ತೈದರ ವೇತನದಿಂದ ಎಚ್ ಆರ್ ಎಂ ಎಸ್ ಮುಖಾಂತರ ವಂತಿಕೆ ಕಟಾವಣೆ ಮಾಡಲಾಗುತ್ತದೆ. ಅಂದರೆ ಈ ಯೋಜನೆಗೆ ಒಳಪಡೋದಕ್ಕೆ ಇಷ್ಟ ಇಲ್ಲದೆ ಇರೋರು ಕಡ್ಡಾಯವಾಗಿ ನಿಬ ನಿಗದಿತ ನಮೂನೆಯಲ್ಲಿ ಘೋಷಣೆಯನ್ನು ಕೊಡಲೇಬೇಕು. ಕೊಡದೇ ಇದ್ದರೆ ಅವರ ವೇತನದಿಂದ ಈ ವಂತಿಕೆಯನ್ನು ಕಟಾವಣೆ ಮಾಡಿಯೇ ಮಾಡ್ತಾರೆ. ಸೂಚನೆ ಆರು: ಯೋಜನೆಗೆ ನೌಕರರ ವಂತಿಕೆ. ಯೋಜನೆಗೆ ಒಳಪಡುವ ಸರ್ಕಾರಿ ನೌಕರ ಈ ಕೆಳಕಂಡಂತೆ ಮಾಸಿಕ ವಂತಿಕೆಯನ್ನು ನೀಡಬೇಕಾಗುತ್ತದೆ. ಗ್ರೂಪ್ ಎ ರೂಪಾಯಿ ಒಂದು ಸಾವಿರ, ಗ್ರೂಪ್ ಬಿ ರೂಪಾಯಿ ಐನೂರು, ಗ್ರೂಪ್ ಸಿ ರೂಪಾಯಿ ಮುನ್ನೂರ ಐವತ್ತು, ಗ್ರೂಪ್ ಡಿ ರೂಪಾಯಿ ಇನ್ನೂರೈವತ್ತು. ಮಾಸಿಕ ವಂತಿಕೆಯನ್ನು ಎಚ್ ಆರ್ ಎಂ ಎಸ್ ಮೂಲಕ ನೌಕರರ ಮೇ ಎರಡು ಸಾವಿರದ ಇಪ್ಪತ್ತೈದರಿಂದ ಮಾಸಿಕ ವೇತನದಲ್ಲಿ ಕಡಿತಗೊಳಿಸಲು ಸಂಬಂಧಪಟ್ಟ ಡಿ ಡಿ ಒಗಳು ಕ್ರಮವಹಿಸತಕ್ಕದ್ದು. ಯಾವ ಲೆಕ್ಕ ಶೀರ್ಷಿಕೆಯಡಿ ಈ ಮೊತ್ತವನ್ನು ಜಮಾ ಮಾಡಬೇಕು ಹಾಗೂ ಇತರೆ ವಿಧಿ ವಿಧಾನಗಳ ಬಗ್ಗೆ ಸರ್ಕಾರದಿಂದ ಶೀಘ್ರವಾಗಿ ಮಾರ್ಗಸೂಚಿಗಳನ್ನು ಆರ್ಥಿಕ ಇಲಾಖೆಯಿಂದ ಹೊರಡಿಸಲಾಗುತ್ತದೆ. ಪರ ವಿರೋಧ ಚರ್ಚೆಗೆ ಒಳಪಟ್ಟಿರುವುದು ಈ ವಿಚಾರ, ವಂತಿಕೆ ವಿಚಾರ. ಉದಾಹರಣೆಗೆ ಮೆಡಿಕಲ್ ಅಲವೆನ್ಸ್ ಇನ್ನೂರು ರೂಪಾಯಿ ಇತ್ತು, ಅದನ್ನು ಈಗ ಐನೂರು ರೂಪಾಯಿಗಳಿಗೆ ಏರಿಸಲಾಗಿದೆ. ನಾವು ವಂತಿಕೆಯಾಗಿ ಮುನ್ನೂರ ಐವತ್ತು ರೂಪಾಯಿ ಕೊಡಬೇಕು ಅಂತ ಗ್ರೂಪ್ ಸಿ ಅವ್ರನ್ನ ಆಧಾರಿತವಾಗಿ ಲೆಕ್ಕ ಹಾಕೋದಾದರೆ ತಿಂಗಳಿಗೆ ಎಂಟುನೂರ ಐವತ್ತು ರೂಪಾಯಿ, ವರ್ಷಕ್ಕೆ ಹತ್ತು ಸಾವಿರದ ಇನ್ನೂರು ರೂಪಾಯಿ, ಹತ್ತು ವರ್ಷಕ್ಕೆ ಹೀಗೆ ಅವರ ಸೇವಾವಧಿ ಪೂರ್ಣ ಲೆಕ್ಕ ಹಾಕಿ ಇಷ್ಟೊಂದು ವಂತಿಕೆಯನ್ನು ಕಟ್ಟಬೇಕಲ್ಲ ಅಂತ ಕೆಲವರು ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರತಿಕ್ರಿಯೆಯನ್ನು ನೀಡಿರ್ತಾರೆ. ಆದರೆ ಇದು ಸರಿಯಾದ ಲೆಕ್ಕಾಚಾರವಲ್ಲ. ಇದೊಂದು ಆರೋಗ್ಯ ವಿಮೆ. ಹೇಗೆ ಜೀವ ವಿಮೆ ಜೀವ ಕಳೆದುಕೊಂಡವರ ಕುಟುಂಬವನ್ನು ರಕ್ಷಿಸುತ್ತದೆಯೋ ಹಾಗೆಯೇ ಈ ಆರೋಗ್ಯ ವಿಮೆ ಅನಾರೋಗ್ಯ ಪೀಡಿತರ ಕುಟುಂಬವನ್ನು ಆರ್ಥಿಕ ಮುಗ್ಗಟ್ಟಿನಿಂದ ಪಾರು ಮಾಡೋದಕ್ಕಾಗಿ ಮಾಡಿಸಲೇಬೇಕಾದಂತಹ ವಿಮೆ. ವಂತಿಕೆ ಕೊಡುವುದಾದರೆ ಉಚಿತ ಹೇಗೆ ಎಂಬುದು ಕೆಲವರ ವಾದ. ಇದೆಲ್ಲದಕ್ಕೂ ಮಾನ್ಯ ರಾಜ್ಯಾಧ್ಯಕ್ಷರು ಸ್ಪಷ್ಟನೆಯನ್ನು ನೀಡಿರ್ತಾರೆ. ಆ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ನೀವು ಅಲ್ಲಿ ಸಹ ನೋಡಬಹುದು ಅಥವಾ ಈ ವಿಡಿಯೋದ ಕೊನೆ ಭಾಗದಲ್ಲೂ ಸಹ ನೋಡಬಹುದಾಗಿರುತ್ತದೆ. ಈಗ ಏಳನೇ ಸೂಚನೆ, ಮೇಲಿನ ಸೂಚನೆಗಳನ್ನು ಎಲ್ಲ ಸರ್ಕಾರಿ ನೌಕರರ ಹಾಗೂ ಡಿ ಡಿ ಒಗಳ ಗಮನಕ್ಕೆ ತರುವಂತೆ ಎಲ್ಲ ಇಲಾಖಾ ಮುಖ್ಯಸ್ಥರಿಗೆ ತಿಳಿಸಲಾಗಿದೆ. ಚಂದ್ರಶೇಖರ್, ಸರ್ಕಾರದ ವಿಶೇಷ ಕಾರ್ಯದರ್ಶಿ, ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ, ಸೇವಾ ನಿಯಮಗಳು. ಹೀಗೆ ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಅನುಬಂಧ ಒಂದು ಹಾಗೂ ಅನುಬಂಧ ಎರಡನ್ನು ಲಗತ್ತಿಸಿ ಕಳಿಸಿದ್ದಾರೆ. ಅನುಬಂಧ ಒಂದರಲ್ಲಿ ಏನಿದೆ ಅಂತ ನೋಡೋಣ ಬನ್ನಿ. ಅನುಬಂಧ ಒಂದು, ಕೆ ಎ ಎಸ್ ಎಸ್ ಯೋಜನೆಯ ಸೌಲಭ್ಯಗಳ ಪ್ರಮುಖ ಅಂಶಗಳು ಈ ಕೆಳಕಂಡಂತಿವೆ. ಒಂದು, ಕೆ ಎ ಎಸ್ ಎಸ್ ಯೋಜನೆಯ ಮೊದಲನೇ ಹಂತದಲ್ಲಿ ರಾಜ್ಯ ಸರ್ಕಾರಿ ನೌಕರರು ಹಾಗೂ ಅವರ ಕುಟುಂಬದ ಅವಲಂಬಿತ ಸದಸ್ಯರು ಕೆ ಎ ಎಸ್ ಎಸ್ ಯೋಜನೆಯಡಿ ನೋಂದಾಯಿತ ಆಸ್ಪತ್ರೆಗಳಲ್ಲಿ ಒಳರೋಗಿಯಾಗಿ ದಾಖಲಾಗಿ ಯೋಜನೆಯಲ್ಲಿ ಅಳವಡಿಸಿಕೊಳ್ಳಲಾಗಿರುವ ಎರಡು ಸಾವಿರ ಅಲೋಪತಿ ವೈದ್ಯಕೀಯ ಚಿಕಿತ್ಸಾ ವಿಧಾನಗಳಡಿ ಶಸ್ತ್ರಚಿಕಿತ್ಸಾ ಹಾಗೂ ಶಸ್ತ್ರಚಿಕಿತ್ಸಾರಹಿತ ಚಿಕಿತ್ಸೆ ನಗದುರಹಿತವಾಗಿ ವೈದ್ಯಕೀಯ ಚಿಕಿತ್ಸೆಗಳನ್ನು ಪಡೆಯಬಹುದಾಗಿದೆ. ಇದಕ್ಕೆ ಸಂಬಂಧಪಟ್ಟಂತಹ ಆಸ್ಪತ್ರೆಗಳ ಪಟ್ಟಿ, ಕಾಯಿಲೆಗಳ ಪಟ್ಟಿಯನ್ನೆಲ್ಲ ಬಿಡುಗಡೆ ಮಾಡಿದ್ದಾರೆ. ಅದೆಲ್ಲ ಸವಿಸ್ತಾರವಾಗಿ ಬೇಕು ಅಂತಂದರೆ ನೀವು ಪಿ ಡಿ ಎಫನ್ನು ಓದಬೇಕಾಗತ್ತೆ. ಇನ್ನು ಎರಡನೆಯ ಅಂಶ, ಈ ಯೋಜನೆಯಡಿ ವೈದ್ಯಕೀಯ ವೆಚ್ಚದ ಗರಿಷ್ಠ ಮಿತಿ ಇರುವುದಿಲ್ಲ ಹಾಗೂ ಯೋಜನೆಯಡಿ ನೋಂದಾಯಿತ ಖಾಸಗಿ ಹಾಗೂ ಸಾರ್ವಜನಿಕ ವಲಯದ ಆಸ್ಪತ್ರೆಗಳಲ್ಲಿ ಯಾವುದೇ ರೆಫರಲ್ ಇಲ್ಲದೆ ವೈದ್ಯಕೀಯ ಚಿಕಿತ್ಸೆಯನ್ನು ನಗದುರಹಿತವಾಗಿ ಪಡೆಯಬಹುದು. ಸಂಪೂರ್ಣವಾಗಿ ಇದು ಕ್ಯಾಶ್ಲೆಸ್ ಆಗಿರುತ್ತದೆ. ಮೂರನೇ ಅಂಶ, ಯೋಜನೆಯ ಮುಂದಿನ ಹಂತಗಳಲ್ಲಿ ಆಯುಷ್, ಡೇ ಕೇರ್, ವಾರ್ಷಿಕ ಆರೋಗ್ಯ ತಪಾಸಣೆ, ಹೊರರೋಗಿ ಚಿಕಿತ್ಸೆಗಳು, ಔಷಧೋಪಚಾರ ಹಾಗೂ ಇನ್ನಿತರೆ ಚಿಕಿತ್ಸಾ ವಿಧಾನಗಳನ್ನು ಹಂತ ಹಂತವಾಗಿ ಯೋಜನೆಯಲ್ಲಿ ಒಳಪಡಿಸಿ ಯೋಜನೆಯನ್ನು ವಿಸ್ತರಿಸಲಾಗುವುದು.
ಇದು ಅತ್ಯಂತ ಮುಖ್ಯವಾಗಿರೋದು. ಸಾಧಾರಣವಾಗಿ ಸ ಎಲ್ಲರೂ ಹೊರರೋಗಿಗಳಾಗಿ ಚಿಕಿತ್ಸೆಯನ್ನು ಆಗಿಂದಾಗೆ ಪಡೆದುಕೊಳ್ತಾ ಇರ್ತಾರೆ. ಮುಂದಿನ ದಿನಗಳಲ್ಲಿ ಇದನ್ನು ಸಹ ಈ ಯೋಜನೆಯ ವ್ಯಾಪ್ತಿಗೆ ಸೇರಿಸೋದಾಗಿ ತಿಳಿಸಿರ್ತಾರೆ. ಸದ್ಯಕ್ಕೆ ಹೊರರೋಗಿಗಳಿಗೆ ಈ ಸೌಲಭ್ಯ ದೊರೆಯೋದಿಲ್ಲ. ನಾಲ್ಕು, ದಿನಾಂಕ ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಸರ್ಕಾರದ ಆದೇಶ ಸಂಖ್ಯೆ ಸಿ ಆ ಸು ಇ ಹದಿನಾರು ಎಸ್ ಎಂ ಆರ್ ಎರಡು ಸಾವಿರದ ಇಪ್ಪತ್ತರ ಪರಿಷ್ಕೃತ ಕುಟುಂಬದ ವ್ಯಾಖ್ಯಾನ ಕೆಳಕಂಡಂತಿರುತ್ತದೆ. ಕುಟುಂಬ ಅಂದರೆ ಏನು ಅಂತ ಅರ್ಥವನ್ನು ಇಲ್ಲಿ ವಿವರಿಸಿದ್ದಾರೆ. ಒಂದು, ಸರ್ಕಾರಿ ನೌಕರನ ಪತಿ ಅಥವಾ ಪತ್ನಿ. ಸುಲಭವಾಗಿ ಸಂಗಾತಿ ಅನ್ನುವಂತಹ ಪದವನ್ನು ಬಳಸಬಹುದು. ಎರಡು, ಸರ್ಕಾರಿ ನೌಕರನೊಂದಿಗೆ ಸಾಮಾನ್ಯವಾಗಿ ವಾಸವಾಗಿರುವ ಆತನ ತಂದೆ ಮತ್ತು ತಾಯಿ, ಮಲತಾಯಿಯನ್ನೂ ಒಳಗೊಂಡಂತೆ ಅವರು ಇತರ ಯಾವುದೇ ಆರೋಗ್ಯ ಸೌಲಭ್ಯಕ್ಕೆ ಒಳಪಟ್ಟಿರಬಾರದು ಹಾಗೂ ಒಬ್ಬರ ಅಥವಾ ಇಬ್ಬರ ಒಟ್ಟು ಮಾಸಿಕ ಆದಾಯ ರೂಪಾಯಿ ಹದಿನೇಳು ಸಾವಿರ ಮೀರಿರಬಾರದು. ಅಂದರೆ ಪೂರ್ತಿ ಅವರನ್ನೇ ಆಶ್ರಯಿಸಿರಬೇಕು, ಸರ್ಕಾರ ನೌಕರನ ಜೊತೆನೇ ವಾಸ ಇರಬೇಕು. ಜೊತೆಗೆ ಅವ್ರಿಗೆ ಯಾವುದೇ ರೀತಿಯಾದಂತಹ ಮಾಸಿಕ ಆದಾಯ ಹದಿನೇಳು ಸಾವಿರ ಮೀರುವಂತಹ ಆದಾಯದ ಮೂಲ ಇರಬಾರದು. ಮೂರನೇ ಅಂಶ, ಸರ್ಕಾರಿ ನೌಕರನ ಮೇಲೆ ಸಂಪೂರ್ಣವಾಗಿ ಅವಲಂಬಿತರಾಗಿರುವ ಹಾಗೂ ಸಾಮಾನ್ಯವಾಗಿ ಅವನೊಂದಿಗೆ ವಾಸವಾಗಿರುವ wholly dependent on a government employee and generally residing with him ಮಗ, ದತ್ತು ಪಡೆದ ಮಗ, ಮಲಮಗ ಸೇರಿದಂತೆ ಆತ ಮೂವತ್ತು ವರ್ಷ ಪೂರೈಸುವವರೆಗೂ ಅಥವಾ ಸ್ವಂತ ಸಂಪಾದನೆ ಮಾಡುವವರೆಗೆ ಅಥವಾ ಮದುವೆ ಆಗುವವರೆಗೆ, ಇದರಲ್ಲಿ ಯಾವುದೋ ಮೊದಲು ಅಲ್ಲಿಯವರೆಗೆ. ಸರ್ಕಾರಿ ನೌಕರರ ಮಕ್ಕಳಿಗೆ ಈ ಸೌಲಭ್ಯ ಇರುತ್ತೆ. ಅವ್ರಿಗೆ ಮೂವತ್ತು ವರ್ಷ ಪೂರೈಸುವವರೆಗೆ. ಜೊತೆಗೆ ಕೆಲವು ಷರತ್ತುಗಳನ್ನ ವಿಧಿಸಿದ್ದಾರೆ. ಅವರು ಸ್ವಂತ ಸಂಪಾದನೆ ಮಾಡ್ತಾಯಿದ್ರೆ ಅಥವಾ ಮದುವೆ ಆಗಿದ್ದರೆ ಅವ್ರಿಗೆ ಇದು ಅನ್ವಯಿಸೋದಿಲ್ಲ. ಇನ್ನು ನಾಲ್ಕನೇ ಅಂಶ, ಸರ್ಕಾರಿ ನೌಕರನ ಮೇಲೆ ಸಂಪೂರ್ಣವಾಗಿ ಅವಲಂಬಿತರಾಗಿರುವ ಹಾಗೂ ಸಾಮಾನ್ಯವಾಗಿ ಅವನೊಂದಿಗೆ ವಾಸವಾಗಿರುವ ಮಗಳು, ದತ್ತು ಪಡೆದ ಮಗಳು, ಮಲಮಗಳು ಸೇರಿದಂತೆ ಆಕೆ ಮೂವತ್ತು ವರ್ಷ ಪೂರೈಸುವವರೆಗೆ ಅಥವಾ ಸ್ವಂತ ಸಂಪಾದನೆ ಮಾಡುವವರೆಗೆ ಅಥವಾ ಮದುವೆ ಆಗುವವರೆಗೆ, ಇದರಲ್ಲಿ ಯಾವುದು ಮೊದಲೋ ಅಲ್ಲಿಯವರೆಗೆ. ಅಂದರೆ ಮಗ ಮತ್ತು ಮಗಳಿಗೆ ಇವರು ಪ್ರತ್ಯೇಕ ಸಂಖ್ಯೆಗಳನ್ನು ನೀಡಿ ಷರತ್ತುಗಳನ್ನ ವಿಧಿಸಿದ್ದಾರೆ. ಗಂಡು ಮಕ್ಕಳಿಗೆ ಹೇಗೆ ಷರತ್ತುಗಳಿದೆಯೋ ಅದೇ ರೀತಿ ಹೆಣ್ಮಕ್ಳಿಗೂ ಸಹ ಷರತ್ತುಗಳನ್ನ ವಿಧಿಸಿದ್ದಾರೆ. ಅವ್ರಿಗೆ ಮದುವೆ ಆಗೋವರೆಗೆ ಅಥವಾ ಅವ್ರ ಸಂಪಾದನೆ ಮಾಡುವವರೆಗೆ ಅಂತ.
ಇನ್ನು ಐದನೇ ಅಂಶ, ಸರ್ಕಾರಿ ನೌಕರನೊಂದಿಗೆ ವಾಸಿಸುತ್ತಿರುವ ಮತ್ತು ಯಾವುದೇ ಸ್ವಂತ ಗಳಿಕೆ ಇಲ್ಲದೆ ಸರ್ಕಾರಿ ನೌಕರರನ್ನು ಅವಲಂಬಿಸಿರುವ ವಿಧವೆ, ವಿಚ್ಛೇದಿತ ಮಗಳು. ಇದು ನಮ್ಮ ಸಾಮಾಜಿಕ ವ್ಯವಸ್ಥೆಯನ್ನು ಬಲಪಡಿಸೋದಕ್ಕೆ, ಮಾನವೀಯ ಮೌಲ್ಯವನ್ನು ಎತ್ತಿ ಹಿಡಿಯೋದಕ್ಕೆ ಸೇರಿಸುವಂತಹ ಉತ್ತಮವಾದಂತಹ ಅಂಶವಾಗಿದೆ. ಇನ್ನು ಮುಂದಿನ ಅಂಶ ಆರನೇದು, ಮೂವತ್ತು ವರ್ಷ ಮೀರಿದ ಅವಿವಾಹಿತ ಮಗ ಅಥವಾ ಮಗಳು ದೈಹಿಕ ಅಥವಾ ಮಾನಸಿಕ ಅಸ್ವಸ್ಥತೆಯಿಂದ ಬಳಲುತ್ತಿದ್ದು ಸ್ವಂತ ಸಂಪಾದನೆ ಮಾಡಲು ಅಸಮರ್ಥರಾಗಿದ್ದಲ್ಲಿ, ಅವರೇನಾದರೂ ಅಸಮರ್ಥರಾಗಿದ್ದರೆ ಅಥವಾ ಅಸ್ವಸ್ಥತೆ ಇದ್ದರೆ, ಸಂಪಾದನೆ ಮಾಡೋದಕ್ಕಾಗದೇ ಇದ್ದರೆ ಮಕ್ಕಳಿಗೂ ಸಹ ಈ ಯೋಜನೆಯಲ್ಲಿ ಅವಕಾಶವನ್ನು ನೀಡಿರ್ತಾರೆ. ಇನ್ನು ಮುಂದಿನ ಸೂಚನೆ, ಮೇಲೆ ತಿಳಿಸಿದಂತೆ ಕುಟುಂಬ ಪದದ ವ್ಯಾಖ್ಯಾನವನ್ನು ಮರು ವ್ಯಾಖ್ಯಾನಿಸಲಾದ ಹಿನ್ನೆಲೆಯಲ್ಲಿ ದಿನಾಂಕ ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರ ಸರ್ಕಾರದ ಆದೇಶದ ಅನುಬಂಧ ಒಂದರ ಫಾರಂ ಎ ಒಂದು ಕ್ರಮ ಸಂಖ್ಯೆ ಆರರ ಬದಲಾಗಿ ಈ ಕೆಳಕಂಡಂತೆ ಓದಿಕೊಳ್ಳತಕ್ಕದ್ದು ಎಂದು ಉಲ್ಲೇಖಿತ ದಿನಾಂಕ ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಆದೇಶದಲ್ಲಿ ತಿಳಿಸಲಾಗಿದೆ. ಆರು. ದಿನಾಂಕ ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಸರ್ಕಾರದ ಆದೇಶ ಸಂಖ್ಯೆ ಸಿ ಆ ಸು ಇ ಹದಿನಾರು ಎಸ್ ಎಂ ಆರ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಕುಟುಂಬ ಪದವನ್ನು ವ್ಯಾಖ್ಯಾನಿಸಿರುವಂತೆ ನನ್ನ ಕುಟುಂಬದಲ್ಲಿ ಯಾವುದೇ ಬದಲಾವಣೆಗಳಾದಲ್ಲಿ, ಉದಾಹರಣೆಗೆ ಮಗ ಅಥವಾ ಮಗಳ ಮದುವೆ, ಸದಸ್ಯರ ಆದಾಯ, ಮಕ್ಕಳ ಜನನ, ಸದಸ್ಯರ ಮರಣ ಇತ್ಯಾದಿ, ನಾನು ಅಂತಹ ಮಾಹಿತಿಯನ್ನು ಕಾಲಕಾಲಕ್ಕೆ ಒದಗಿಸಲು ಬದ್ಧನಾಗಿರುತ್ತೇನೆ. ಸಂದರ್ಭಾನುಸಾರ ಈ ಯೋಜನೆಯಿಂದ ಹೆಸರನ್ನು ತೆಗೆದುಹಾಕಲು ಅಥವಾ ಸೇರ್ಪಡೆ ಮಾಡಲು ನಾನು ಬದ್ಧನಾಗಿರುತ್ತೇನೆ. ಅಂದರೆ ಕುಟುಂಬದಲ್ಲಿ ಆಗುವಂತಹ ಬದಲಾವಣೆಯನ್ನು ಕಾಲಕಾಲಕ್ಕೆ ನಾವು ಇಲಾಖೆಗೆ ನೀಡಬೇಕಾಗತ್ತೆ. ಅದರಂತೆ ಫಲಾನುಭವಿಗಳು ಸಹ ಕಾಲಕಾಲಕ್ಕೆ ಬದಲಾಯಿಸೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಇನ್ನು ಅನುಬಂಧ ಎರಡರಲ್ಲಿ ನಮೂನೆ ಒಂದು ಮತ್ತು ನಮೂನೆ ಎರಡನ್ನು ಲಗತ್ತಿಸಿದ್ದು, ಈ ಯೋಜನೆಗೆ ಒಳಪಡಲು ಇಚ್ಛೆ ಇರುವಂತಹವರು ನಮೂನೆ ಒಂದನ್ನು, ಇಚ್ಛೆ ಇಲ್ಲದಿರುವಂಥವರು ನಮೂನೆ ಎರಡನ್ನು ಸಲ್ಲಿಸಬೇಕಾಗಿರುತ್ತದೆ. ಇದಿಷ್ಟು ಯೋಜನೆ ಬಗ್ಗೆ ಆದರೆ, ಇನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಪರ ವಿರೋಧಗಳು ಚರ್ಚೆಯಾಗ್ತಾನೇ ಇದೆ. ಇದುವರೆಗೆ ಅನಾರೋಗ್ಯ ಪೀಡಿತರಾಗಿದ್ದು ಲಕ್ಷಾಂತರ ರೂಪಾಯಿಗಳನ್ನು ಅವರ ಆರೋಗ್ಯ ವೃದ್ಧಿಗಾಗಿ ಖರ್ಚು ಮಾಡಿರುವಂಥವರು ಇದೊಂದು ಉತ್ತಮ ಯೋಜನೆ ಎಂದು ತಿಳಿಸಿದರೆ, ಇನ್ನು ಆಸ್ಪತ್ರೆಯ ಮುಖವನ್ನೇ ನೋಡದವರು ಉಚಿತ ಎಂದು ವಂತಿಕೆ ಸಂಗ್ರಹಿಸುವುದು ತರವಲ್ಲವೆಂದು, ಇದೊಂದು ಬೋಗಸ್ ಯೋಜನೆ ಎಂದು, ವಿಮಾ ಕಂಪನಿಯೊಂದಿಗೆ ಒಪ್ಪಂದ ಮಾಡಿಕೊಂಡಿರಬಹುದೆಂದು ಅಪಪ್ರಚಾರವನ್ನು ಮಾಡುತ್ತಿರುತ್ತಾರೆ. ಒಂದು ಸಾರ್ವಜನಿಕ ಸಾರ್ವತ್ರಿಕ ಯೋಜನೆಯನ್ನು ವೈಯಕ್ತಿಕ ನೆಲೆಗಟ್ಟಿನಲ್ಲಿ ವಿಮರ್ಶೆ ಮಾಡುವುದೇ ತಪ್ಪು ಎಂಬುದು ನನ್ನ ಭಾವನೆ.
ಇದಕ್ಕೆ ಹಲವಾರು ನೊಂದಿತರು ಸಂತಸವನ್ನು ವ್ಯಕ್ತಪಡಿಸಿರುತ್ತಾರೆ. ಅನಾರೋಗ್ಯ ಪೀಡಿತರ ಒಂದು ಉದಾಹರಣೆಯನ್ನು ನೋಡಿ.
ತಮ್ಮ ಸಾಮರ್ಥ್ಯದಲ್ಲಿ ತಾವು ದುಡ್ಕೊಂಡು ಉಪ್ಪೋ ಗಂಜಿನ ಕುಡೀಲಿ ಸರ್, ಆರೋಗ್ಯ ನೆಮ್ಮದಿ ಎರಡು ಕೊಟ್ಬಿಟ್ರೆ ಅವನಂತ ಶ್ರೀಮಂತ ಇನ್ಯಾರು ಇಲ್ಲ ಸರ್.
ಶಿಕ್ಷಕಿಯಾಗಿ ಎಚ್ ಡಿ ಕೋಟೆಯಲ್ಲಿ ಕೆಲಸವನ್ನು ಮಾಡ್ತಾರೆ. ಆ ಒಂದು ಮಗುವಿನ ತಾಯಿ ನಾಗಶ್ರೀ ಅವರು, ಅವರ ಪತಿಯವರು ಕೂಡ ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ದುಡಿತಕ್ಕಂಥ ಒಂದಷ್ಟು ಹಣ ಜೀವನ ನಡೆಸಲಿಕ್ಕೆ ಸಾಕಾಗ್ತಾ ಇದೆ. ಮುದ್ದಾದ ಮುಖ, ಮುದ್ದಾದಂಥ ಮಗು, ಎರಡು ವರ್ಷ, ಎರಡು ವರ್ಷಕ್ಕೆ ಆ ಥರದ ಒಂದು ಮಾರಣಾಂತಿಕ ಕಾಯಿಲೆ ಆ ಒಂದು ತಾಯಿ ತಂದೆಯಲ್ಲಿ ಒಂದು ರೀತಿ ನುಂಗಲಾರದ ತುತ್ತಾಗಿದೆ. ಅಷ್ಟು ಮುದ್ದಾದ ಕ್ಯೂಟಾದ ಮಗು ನಾಳೆ ನಮ್ಮ ಕೈಯಿಂದ ಎಲ್ಲಿ ಜಾರು ಹೋಗ್ಬಿಡುತ್ತೋ ಅನ್ನೋ ಒಂದು ಆತಂಕದಲ್ಲಿದ್ದಾರೆ. ಹೆತ್ತ ತಾಯಿ ತಂದೆಗೆ ತನ್ನ ಸರ್ವಸ್ವವನ್ನು ಕಳೆದುಕೊಂಡ್ರೂ ಪರವಾಗಿಲ್ಲ, ಆ ಮಕ್ಕಳನ್ನು ಉಳಿಸ್ಕೋಬೇಕು ಅನ್ನೋ ವಿಚಾರದಲ್ಲಿ ತಮ್ಮ ಪ್ರಾಣ ತ್ಯಾಗಕ್ಕೂ ಕೂಡ ಸಿದ್ಧ ಆಗಿರ್ತಕ್ಕಂಥ ಭಾರತ ಖಂಡದಲ್ಲಿ ನಾವಿದ್ದೀವಿ. ತಾಯಿ ಮಕ್ಕಳ ಸಂಬಂಧಕ್ಕೆ ಒಂದು ಮಾದರಿಯಾಗಿದೆ ನಮ್ಮ ಭಾರತ. ಇಂತಹ ಒಂದು ಕಾಲಘಟ್ಟದಲ್ಲಿ ಮೈಸೂರು ನಗರದಲ್ಲಿ ಈ ಒಂದು ಘಟನೆ ಸಾಕಷ್ಟು ಚರ್ಚೆ ಆಗ್ತಿದೆ. ಸೊ ಈ ವಿಚಾರವಾಗಿ ಮಾತಾಡಲಿಕ್ಕೆ ಖುದ್ದು ನನ್ನೊಟ್ಟಿಗೆ ಆ ಮಗುವಿನ ತಾಯಿ ನನ್ನೊಟ್ಟಿಗಿದ್ದಾರೆ, ನಾಗಶ್ರೀ ಅವರು, ಶಿಕ್ಷಕರು. ಮೇಡಮ್ ನಮಸ್ಕಾರ. ಟೀಚರ್ಸು ಎಲ್ಲರಿಗೂ ಪಾಠ ಮಾಡ್ತೀರಾ. ಇವತ್ತು ಪರಿಸ್ಥಿತಿ ನಿಮ್ಮ ಮಗುಂದ ನೋಡಿದಂಥ ಸಂದರ್ಭದಲ್ಲಿ ಎಂಥವ್ರಿಗೂ ಕೂಡ ತುಂಬ ಹರ್ಟ್ ಆಗುತ್ತೆ, ಬೇಜಾರಾಗುತ್ತೆ. ಸೊ ನಿಜವಾಗ್ಲೂ ದೇವ್ರು ಇದಾನ, ಯಾಕೆ ಇಂಥ ಮುದ್ದಾದ ಮಗುಗೆ ಈ ಥರದೊಂದು ಕಾಯಿಲೆ ಕೊಟ್ಬಿಟ್ಟ ಅಂತ ಒಂದು ಕಾಮನ್ ಪೀಪಲ್ ಚರ್ಚೆ ಮಾಡ್ಕೊಳ್ತಾ ಇದ್ದಾರೆ ಮೇಡಮ್. ಆ್ಯಕ್ಚುಲಿ ಇನ್ನು ಎತ್ತ ಕರಳಿಗೆ ಅದು ಯಾವ ಮಟ್ಟದ ನೋವು ಇರಬೇಕಂತ?
ದೇವರಿದ್ದಾನೆ ಅನ್ನೋದಕ್ಕೆ ಅಟ್ಲೀಸ್ಟ್ ನಮಗೊಂದು ದಾರಿ ಸಿಗ್ತಾ ಇದೆ ಸರ್. ಎಷ್ಟೋ ಜೆನೆಟಿಕ್ ಡಿಸಾರ್ಡರ್ಸ್ಗೆ ಇವತ್ತಿಗೂ ಟ್ರೀಟ್ಮೆಂಟೇ ಇಲ್ಲ. ಒಂದು ಟ್ರೀಟ್ಮೆಂಟ್ ಅಂತ ಕಂಡುಹಿಡಿದ್ರೆ ಬೆರಳೆಣಿಕೆಯಷ್ಟು ಜೆನೆಟಿಕ್ ಡಿಸಾರ್ಡರ್ಸಿಗೆ ಮಾತ್ರ ಇವತ್ತಿಗೂ ಆಲ್ ಓವರ್ ವರ್ಲ್ಡಲ್ಲಿ ಸಿಗ್ತಾ ಇದೆ.
ಇವರ ಸಮಸ್ಯೆಗೆ ಎಲ್ಲರೂ ಅಸಹಾಯಕರಾಗಿದ್ದು, ಮೈಸೂರಿನ ಕೃಷ್ಣರಾಜ ಕ್ಷೇತ್ರದ ಶಾಸಕರಾದಂತಹ ಶ್ರೀ ಟಿ ಎಸ್ ಶ್ರೀವತ್ಸರವರು ಅಧಿವೇಶನದಲ್ಲಿಯೂ ಸಹ ಈ ವಿಚಾರವನ್ನು ಪ್ರಸ್ತಾಪ ಮಾಡಿರುತ್ತಾರೆ. ಇಂತಹ ಹಲವರ ಆರೋಗ್ಯ ಸಮಸ್ಯೆಗಳಿಗೆ ಈ ಯೋಜನೆಯು ಸಹಕಾರಿಯಾಗಲಿದ್ದು, ಕೇವಲ ನಮ್ಮ ವಂತಿಕೆಯನ್ನು ಲೆಕ್ಕ ಹಾಕುವುದರ ಮೂಲಕ ದೂಷಿಸುವುದು ಸಮಂಜಸವಲ್ಲವೆಂಬುದು ನನ್ನ ಅಭಿಪ್ರಾಯ. ಈ ಬಗ್ಗೆ ಮಾನ್ಯ ರಾಜ್ಯಾಧ್ಯಕ್ಷರು ಸ್ಪಷ್ಟನೆಯನ್ನು ನೀಡಿರುತ್ತಾರೆ.
ಆತ್ಮೀಯ ಕರ್ನಾಟಕ ರಾಜ್ಯದ ಎಲ್ಲ ಸರ್ಕಾರಿ ನೌಕರ ಬಾಂಧವರೇ, ತಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ನಿರಂತರ ಪ್ರಯತ್ನದ ಫಲವಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಆರೋಗ್ಯ ಸಂಜೀವಿನಿ ಯೋಜನೆ ಈಗಾಗಲೇ ಜಾರಿಗೆ ಬಂದಿರುವಂತ ತಮಗೆಲ್ಲ ಕೂಡ ಗೊತ್ತಿರುವಂತ ವಿಚಾರ. ಮೊನ್ನೆ ಇಪ್ಪತ್ತೊಂದನೇ ತಾರೀಕು ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯನವರು ಸೊ ಅದನ್ನ ರಿಜಿಸ್ಟ್ರೇಷನ್ ಎನ್ರೋಲ್ ಮಾಡಲಿಕ್ಕೆ ಸುವರ್ಣ ಆರೋಗ್ಯ ಟ್ರಸ್ಟ್ ಮೂಲಕ ಎಚ್ ಆರ್ ಎಂ ಎಸ್ ಮೂಲಕ ಜಾರಿಗೆ ತಂದು ಲೋಕಾರ್ಪಣೆ ಮಾಡಿರೋದು ತಮಗೆಲ್ಲ ಕೂಡ ಗೊತ್ತಿರುವಂತ ವಿಚಾರ. ಇದಕ್ಕೆ ಸಂಬಂಧಪಟ್ಟಂತೆ ಇದೇ ತಿಂಗಳ ಮೇ ತಿಂಗಳಿನಿಂದ ಸ್ಯಾಲರಿನಲ್ಲಿ ರಿಕವರಿಗೆ ಸಂಬಂಧಪಟ್ಟಂತೆ ಕೂಡ ಆದೇಶಗಳನ್ನು ಮಾಡಿರೋದು ತಮಗೆ ಗೊತ್ತಿದೆ. ಅಧಿಕೃತವಾಗಿ ಸರ್ಕಾರ ಮುಕ್ತವಾಗಿ ಯೋಜನೆ ಜಾರಿಗೊಳಿಸುವಂತ ಎಲ್ಲ ಕಾಲಘಟ್ಟದಲ್ಲಿ ಅಂತಿಮ ಹಂತಕ್ಕೆ ಕೂಡ ನಾವು ಬಂದು ನಿಶ್ಚಯಗೊಳಿಸಿರುವಂಥದ್ದು ಗೊತ್ತಿರುವಂಥ ವಿಚಾರ. ಆದರೆ ಕೆಲವೆಲ್ಲ ಕೂಡ ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಕೆಲವರು ನನಗೆ ನಲವತ್ತೆರಡು ವರ್ಷ ವಯಸ್ಸು, ನನಗೆ ಮದುವೆ ಆಗಿಲ್ಲ, ನನಗೆ ಇರೋದಿನ್ನ ಹನ್ನೆರಡು ವರ್ಷ ಸರ್ವಿಸ್ ಏನೇನೋ ಕೂಡ ಒಬ್ಬ ಶಿಕ್ಷಕರ ಸಂಘದ ಒಬ್ಬ ನಾಯಕ ವಾಟ್ಸಾಪ್ನಲ್ಲಿ ಹಾಕ್ತಿದ್ದಾರೆ. ದಯಮಾಡಿ ಹೇಳಲಿಕ್ಕೆ ಬಯಸ್ತೇನೆ, ನಾನು ಪ್ರತಿದಿನ ಅನೇಕ ಜನ ಶಿಕ್ಷಕಿ ಬಂಧುಗಳು, ಶಿಕ್ಷಕರು ಸಾಕಷ್ಟು ಮನವಿಗಳನ್ನ ಫೋನಲ್ಲಿ ಕೇಳ್ತಿರ್ತಾರೆ. ಸರ್, ನನ್ನ ಮಕ್ಕಳಿಗೆ ಇಪ್ಪತ್ತೈದು ಲಕ್ಷ ಎಸ್ಟಿಮೇಟ್ ಆಗ್ತಿದೆ, ಮೂವತ್ತು ಲಕ್ಷ ಆಗ್ತಿದೆ, ನಲವತ್ತು ಲಕ್ಷ ಆಗ್ತಿದೆ. ಮೊನ್ನೆ ಮೈಸೂರಲ್ಲಿ ಹದಿಮೂರು ಕೋಟಿ ಎಸ್ಟಿಮೇಟ್ ಒಬ್ಬ ಶಿಕ್ಷಕಿಯ ಮಗಳಿಗೆ ಆಗಿರೋದು ನಾವು ನೋವಿನಿಂದ ಕಂಡಿದ್ದೇವೆ ಅದೆಲ್ಲ ಕೂಡ. ಹಾಗಾಗಿ ಯಾರೋ ಒಬ್ರು ಸೋಷಿಯಲ್ ಮೀಡಿಯಾದಲ್ಲಿ ಒಬ್ಬ ಲೀಡರ್ ಹೇಳ್ತಾನೆ ಅಂತೇಳಿ ದಾರಿ ತಪ್ಪಿಸುವಂತ, ದಾರಿ ತಪ್ಪುವಂತ ನಮ್ಮ ಶಿಕ್ಷಕರಲ್ಲ ಅನ್ನುವಂತ ಅಭಿಮಾನ ನಮ್ಮಲ್ಲಿದೆ. ಇವತ್ತು ಐನೂರು ರೂಪಾಯಿ ಹೋಗುತ್ತೆ ಮೆಡಿಕಲ್ ಅಲೋಯನ್ಸ್, ಇದು ಮುನ್ನೂರೈವತ್ತು ಹೋಗ್ತಿದೆ, ಏನು ಬಹಳ ಅಮೌಂಟ್ ಅಲ್ಲ ಇವತ್ತು. ಇವತ್ತು ನಾವು ಸರ್ಕಾರ ಫಸ್ಟ್ ಸ್ಟೇಜ್ ನಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೇವೆ, ಅದನ್ನು ಫ್ರೀ ಕೊಡಬೇಕು ಅಂತ ಹೇಳಿ ನಾವು ಮೊದಲು ಪ್ರಾರಂಭ ಮಾಡಿದ್ದು. ಆದ್ರೆ ಸರ್ಕಾರ ಮೊದಲ ಹಂತದಲ್ಲಿ ನೀವು ಸ್ವಲ್ಪ ಕಾಂಟ್ರಿಬ್ಯೂಷನ್ ಕೊಡಿ, ಆಮೇಲೆ ಸ್ಟಾರ್ಟ್ ಮಾಡೋಣ, ಒಂದು ವರ್ಷ ಆದ್ಮೇಲೆ ಅದನ್ನ ರದ್ದು ಮಾಡುವಂತ ತೀರ್ಮಾನ ಮಾಡೋಣ ಅಂತೇಳಿ ಸರ್ಕಾರಗಳು ಹೇಳಿದೆ. ಚೀಫ್ ಸೆಕ್ರೆಟರಿ ಅವರು ಕೂಡ ನಮ್ಮ ಜೊತೆ ಇದ್ದಾರೆ ಈ ವಿಚಾರಕ್ಕೆ. ಹಾಗಾಗಿ ಎಲ್ಲೋ ಒಂದು ಕಡೆ ದಾರಿ ತಪ್ಪಿಸುವಂತ ವ್ಯವಸ್ಥೆಗಳಿದೆ. ಒಂದು ವರ್ಷಕ್ಕೆ ನಾವು ಹತ್ತು ಸಾವಿರ ರೂಪಾಯಿ ಹಣವನ್ನ ಕಟ್ಟಿದ್ದೆ ಆದಲ್ಲಿ ನಾಲ್ಕು ಜನ ನಾವು ಸೌಲಭ್ಯಗಳನ್ನು ತೆಗೆದುಕೊಳ್ತೇವೆ. ಒಬ್ಬೊಬ್ಬರಿಗೆ ಎರಡೂವರೆ ಸಾವಿರ ರೂಪಾಯಿ ಬರ್ತದೆ. ಇಪ್ಪತ್ತೈದು ಲಕ್ಷ ಬಿಲ್ಗಳು ಖರ್ಚಾದ್ರೆ ನೀವು ಹತ್ತು ಸಾವಿರ ಅಮೌಂಟ್ ಯಾವ ಅಮೌಂಟ್ ನಮ್ಗೆ ಲೆಕ್ಕ? ಆದ್ರೆ ಇನ್ನೊಬ್ಬನಿಗೆ ಇನ್ನೊಂದು ಟ್ರೀಟ್ಮೆಂಟ್ ಆದ್ರೆ ಯಾವ ಲೆಕ್ಕ? ಇದೆಲ್ಲದೂ ಕೂಡ ನಾವು ಯೋಚನೆ ಮಾಡಬೇಕಾಗ್ತದೆ. ಯಾವುದೋ ಒಬ್ಬ ವ್ಯಕ್ತಿ, ಇದೇನಂದ್ರೆ ಸರ್ಕಾರಿ ನೌಕರ ಸಂಘ ನಿರಂತರವಾಗಿ ಕೆಲಸ ಮಾಡ್ತಿದೆಯಲ್ಲ, ಸಹಿಸ್ಕೊಳ್ಳಿಕ್ ಆಗ್ತಿಲ್ಲ. ಸೊ ದಯಮಾಡಿ ಆ ತರದ ಯಾವ ವ್ಯಕ್ತಿಯ ಹೇಳಿಕೆಗಳಿಗೆ ಬೆಲೆಗಳನ್ನು ಕೊಡಬೇಡಿ. ಸೋಷಿಯಲ್ ಮೀಡಿಯಾದಲ್ಲಿ ಈ ತರದ ಮಾಡ್ತಾ ಇದ್ದಾರೆ, ಈ ತರ ಲೈವ್ ಬಂದು ಮಾತಾಡ್ಲಿಕ್ಕೆ ಹೇಳಿ, ನಾನು ಅವ್ರಿಗೆ ಆನ್ಸರ್ ಕೊಡ್ತೀನಿ. ಅವ್ರು ಬ್ಯಾಕ್ ಎಂಡ್ ಅಲ್ಲಿ ಮಾಡೋದ್ರಲ್ಲಿ ತುಂಬಾ ಎಕ್ಸ್ಪರ್ಟ್ ಇದ್ದಾರೆ. ದಯಮಾಡಿ ಅಂತರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ ಅನ್ನುವಂತ ವಿನಂತಿ ಮಾಡ್ತೇವೆ. ನಿಮ್ ಜೊತೆ ಸಂಘ ಇದೆ, ರಾಜ್ಯ ಸರ್ಕಾರಿ ನೌಕರ ಸಂಘ ನಿಮ್ಮ ಪರವಾಗಿ ಕೆಲಸ ಮಾಡುತ್ತೆ ಅನ್ನೋದನ್ನ ಹೇಳಿಕ್ ಬೈತಾನೆ. ಇಂತಿ ನಿಮ್ಮ ಪ್ರೀತಿಯ ಸಿ ಎಸ್ ಷಡಾಕ್ಷರಿ, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ, ಬೆಂಗಳೂರು. ನಮಸ್ತೆ.
ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. ನೀವು ಹೆಚ್ಚು ಹೆಚ್ಚು ಲೈಕ್ ಮಾಡಿದ ಹಾಗೆ ನಮಗೆ ಹೆಚ್ಚು ಪ್ರೋತ್ಸಾಹ ಸಿಗುತ್ತೆ ನಿಮಗೆ ಇನ್ಫಾರ್ಮೇಶನ್ ಕೊಡೋದಕ್ಕೆ.